34ನೇ ಪ್ರಶ್ನೆಯನ್ನ ಗಮನಿಸಿ. ಓ ವೃತ್ತ ಕೇಂದ್ರವನ್ನು ಹೊಂದಿರುವ ವೃತ್ತಕ್ಕೆ ಬಾಹ್ಯ ಬಿಂದು ಟಿ ಇಂದ ಟಿಪಿ ಮತ್ತು ಟಿಕ್ಯೂ ಎರಡು ಸ್ಪರ್ಶಕಗಳನ್ನ ಎಳೆದಿದೆ. ಸೊ ಇಲ್ಲಿ ಒಂದು ವೃತ್ತ ಓ, ಸೊ ಈ ಒಂದು ವೃತ್ತಕ್ಕೆ ಪಿ ಮತ್ತು ಕ್ಯೂ ಅನ್ನೋ ಒಂದು ಬಿಂದುವಿನಿಂದ ಬಾಹ್ಯ ಬಿಂದು ಟಿಗೆ ಒಂದು ಸ್ಪರ್ಶಕವನ್ನ ಎಳೆದಿದ್ದಾರೆ. ಸೊ ಇಲ್ಲಿ ನಾವೇನ್ ತೋರಿಸ್ಬೇಕಾಗಿದೆ? PTQ. So PTQ ಬರಬರಿ 2 ಟೈಮ್ಸ್ ಆಫ್ OPQ ಅಂತ ತೋರಿಸ್ಬೇಕು. ಸೊ OPQ ಅಂತ ತೋರಿಸ್ಬೇಕು. ಸೊ ನೋಡಿ ಇಲ್ಲಿ ದತ್ತ. ಸೊ ಇಲ್ಲಿ ಏನ್ ಕೊಟ್ಟಿದ್ದಾರೆ? ಓ ವೃತ್ತ ಕೇಂದ್ರ ಟಿ, ಬಾಹ್ಯ ಬಿಂದುವಿನಿಂದ ಟಿಪಿ ಮತ್ತು ಟಿಕ್ಯೂ ಸ್ಪರ್ಶಕ ಬಿಂದುಗಳು, ಪಿ ಮತ್ತು ಕ್ಯೂಗಳಲ್ಲಿ ಎಳೆದ ಸ್ಪರ್ಶಕಗಳು ಅಲ್ವಾ? ಸೊ ಇದನ್ನ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಅದನ್ನ ನಾವು ದತ್ತದಲ್ಲಿ ಬರ್ಕೊಂಡ್ವಿ. ಸೊ ಇಲ್ಲಿ ಸಾಧನೀಯ ಏನನ್ನ ಸಾಧಿಸ್ತಾ ಇದೀವಿ? PTQ ಬರಬರಿ ಏನಂತ ಹೇಳ್ಬೇಕು ನಾವು? 2 ಗುಣಿಸು ಕೋನ OPQ ಅಂತ ಹೇಳ್ಬೇಕು. ಸೊ ನೋಡಿ ಇಲ್ಲಿ ನಮ್ಗೆ OPTQ. So ಈ ಕೋನದ ಅಳತೆ ನಮ್ಗೆ ಗೊತ್ತಿಲ್ಲ. ಸೊ ನಾವೇನ್ ಬರ್ಕೊಳ್ಳೋಣ, ಇದನ್ನ ಥೀಟಾ ಆಗಿರಲಿ ಅಂತ ಬರ್ಕೊಳ್ಳೋಣ. ಸೊ ಇದೇನಾಯ್ತು? ಥೀಟಾ ಆಗಿರಲಿ. ಸೊ ಇದನ್ನ ಏನ್ ಮಾಡ್ತೀನಿ ನಾನು, ಇಕ್ವೇಶನ್ 1 ಅಂತ ತಗೊಳ್ತೇನೆ. ಸೊ ಇಲ್ಲಿ TP ಬರಬ್ಬರಿ ಏನು? TQ. So ಇಲ್ಲಿ TP ಏನಾಯ್ತು? TQ ಆಗಿದೆ. ಯಾಕೆ ಹೇಳಿ ಇಲ್ಲಿ ಸ್ಪರ್ಶಕದ ಉದ್ದ. ಸೊ ಏನಾಯ್ತು ಇಲ್ಲಿ? ಸ್ಪರ್ಶಕಗಳು ಅಲ್ವಾ? ಸೊ ಯಾವಾಗಲೂ ಏನಾಗಿರುತ್ತೆ, ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮನಾಗಿರುತ್ತೆ ಅನ್ನೋ ಸಾಧನೆ ಪ್ರಮೇಯ ನನ್ಗೆ ಗೊತ್ತಿದೆ. ಸೊ ಅದಕ್ಕಾಗಿ ನಾನು ಏನ್ ಬರ್ದಿದ್ದೀನಿ, TP ಬರಬರಿ TQ ಅಂತ ಬರ್ದೆ. ಸೊ ಆದ್ದರಿಂದ TPQ ಒಂದು ಸಮದ್ವಿಬಾಹು ತ್ರಿಭುಜವಾಗಿದೆ. ಸೊ TPQ, so ಇದೇನಾಯ್ತು ಹಾಗಾದ್ರೆ ಒಂದು ಸಮದ್ವಿಬಾಹು ತ್ರಿಭುಜ. ನೋಡಿ ಇಲ್ಲಿ TP ಏನಾಯ್ತು, TQ ಗೆ ಸಮನಾಯ್ತು. ಸೊ ಇಲ್ಲಿ ಬಾಹುಗಳು ಸಮನಾಗಿದ್ರೆ ಅವುಗಳ ಅಭಿಮುಖ ಕೋನಗಳು ಕೂಡ ಏನಾಗುತ್ತೆ, ಸಮನಾಗುತ್ತೆ. ಹಾಗಾದ್ರೆ ಕೋನ ಪಿ ಏನಾಯ್ತು, ಕೋನ ಕ್ಯೂಗೆ ಸಮನಾಯ್ತು ಅಲ್ವಾ? ಸೊ ಹಾಗಾದ್ರೆ ಈ ಒಂದು ತ್ರಿಭುಜ TPQ ಏನಾಯ್ತು, ಒಂದು ಸಮದ್ವಿಬಾಹು ತ್ರಿಭುಜವಾಗಿದೆ. ಯಾಕೆ ಹೇಳಿ ಇಲ್ಲಿ, ಆದ್ದರಿಂದ ಕೋನ TPQ ಬರಬರಿ ಕೋನ TQP ಆಯ್ತು ಅಲ್ವಾ? ಸೊ ಹಾಗೆ ಈ ತ್ರಿಭುಜವನ್ನ ನೋಡಿ. ಸೊ ಈ ತ್ರಿಭುಜ TPQ ಅನ್ನ ನಾವು ಒಂದು ಸಮದ್ವಿಬಾಹು ತ್ರಿಭುಜ ಅಂತ ಹೇಳಿದ್ವಿ. ಸೊ ನಮ್ಗೆ ಮತ್ತೇನ್ ಗೊತ್ತಿದೆ, ತ್ರಿಭುಜ TPQ ಒಳ ಕೋನಗಳ ಮೊತ್ತ ಎಷ್ಟು ಗೊತ್ತಿದೆ ನಮ್ಗೆ, 180 ಡಿಗ್ರಿ ಅಂತ ಗೊತ್ತಿದೆ. ಸೊ ಹಾಗಾಗಿ ನಾನು ಏನ್ ಬರಿಬೋದು ಇಲ್ಲಿ, ಕೋನ TPQ ಅದಿ ಕೋನ TQP ಅದಿ ಕೋನ PTQ. So TPQ ಕೋನ TQP ಕೋನ PTQ. So ಈ ಎಲ್ಲ ಕೋನಗಳ ಮೊತ್ತ ಎಷ್ಟು? 180 ಡಿಗ್ರಿ. ಸೊ ಇಲ್ಲಿ ನಾನು ಈ ಒಂದು ತ್ರಿಭುಜ ಸಮದ್ವಿಬಾಹು ತ್ರಿಭುಜ ಅಂತ ಹೇಳಿದ್ರಿಂದ ಕೋನ TPQ ಏನಾಯ್ತು? TQಗೆ QPಗೆ ಸಮ ಅಂತ ಹೇಳ್ತಾ ಇದ್ದೀನಿ. ಸೊ ಈ ಎರಡು ಕೋನಗಳ ಅಳತೆ ಈಕ್ವಲ್ ಇದೆ ಅಂದ್ರೆ ಸೊ ಏನ್ ಹೇಳ್ಬೋದು ನಾನು? ಕೋನ TPQ ಬರಬ್ಬರಿ ಕೋನ TQP ಅಲ್ವಾ? ಸೊ ಕೋನ TPQ ಬದ್ಲಿ ನಾನು ಏನ್ ಬರಿಬೋದು? ಕೋನ TQP ಅಂತ ಬರಿಬೋದು. ಸೊ ಹಾಗಾದ್ರೆ ಏನಾಯ್ತು? TPQ TQP, ಇಲ್ಲಿ ನಾನೇನ್ ಬರ್ದೆ? ಕೋನ TPQ ಅಂತ ಬರ್ದೆ. ಸೊ ಏನಾಯ್ತು? TPQ plus TPQ ಎಷ್ಟಾಯ್ತು? 2 ಗುಣಿಸು TPQ ಆಯ್ತು. ಅದಿಕ್ ಉಳಿದಿದ್ದು PTQ ಅದಿಕ್ PTQ ಬರಬ್ಬರಿ ಎಷ್ಟಾಯ್ತು? 180 ಡಿಗ್ರಿ ಆಯ್ತು. ಸೊ ಹಾಗಾದ್ರೆ ಕೋನ TPQ ಬರಬ್ಬರಿ ಏನಾಯ್ತು? 1/2 ಅಲ್ವಾ? ಸೊ ಇಲ್ಲಿ ನಾನು ಇನ್ನೊಂದು ಸ್ಟೆಪ್ ಬರ್ದ್ಬಿಡ್ತೇನೆ. ಸೊ ಕೋನ TPQ ಅದಿ ಕೋನ PTQ ಬರಬ್ಬರಿ ಎಷ್ಟಾಯ್ತು? 180 ಡಿಗ್ರಿ. ಸೊ ಹಾಗಾದ್ರೆ ಇಲ್ಲಿ ಕೋನ TPQ ಬರಬ್ಬರಿ ಎಷ್ಟಾಯ್ತು? 180 ಡಿಗ್ರಿ ಮೈನಸ್ ಏನಾಯ್ತು? PTQ ಆಯ್ತು ಅಲ್ವಾ? ಸೊ ಇದನ್ನ ಏನ್ ಮಾಡಿದೆ? TPQ ಬರಬ್ಬರಿ ಏನಾಯ್ತು? ಈ ಎರಡು ರೈಟ್ ಸೈಡ್ ಹೋದಾಗ ಏನಾಯ್ತು? 1/2 180 ಮೈನಸ್ PTQ ಆಯ್ತು ಅಲ್ವಾ? ಸೊ ಇದೇನಾಗತ್ತೆ? 1/2 ಗುಣಿಸು 180 ಎಷ್ಟು ಬರ್ತಾ ಇದೆ? 90. 2 ಒಂದ್ಲೆ 2 ಒಂಬತ್ಲೆ. ಸೊ ಏನಾಯ್ತು? 90 ಮೈನಸ್ 1/2 ಕೋನ PTQ ಆಯ್ತು ಅಲ್ವಾ? ಸೊ ಹಾಗಾದ್ರೆ ನಮಗೆ ಕೋನ TPQ ಎಷ್ಟು ಸಿಕ್ತು? 90 ಮೈನಸ್ 1/2 ಕೋನ PTQ ಬಂತು ಅಲ್ವಾ? ಸೊ ಇಲ್ಲಿ ನೋಡಿ, ಸೊ ನಮ್ಗೆ ಯಾವ ಒಂದು ಕೋನ ಸಿಕ್ತು ಹಾಗಾದ್ರೆ? TPQ. So ಈ ಒಂದು ಕೋನದ ಅಳತೆ ಸಿಕ್ತು ಅಲ್ವಾ? ಸೊ ನಮ್ಗಿಲ್ಲಿ ಮತ್ತೇನ್ ಗೊತ್ತಿದೆ? TPO ಎಷ್ಟು? ಟೋಟಲ್ ಕೋನ ಎಷ್ಟಂತ ಗೊತ್ತು? 90 ಡಿಗ್ರಿ ಅಂತ ಗೊತ್ತು. ಹೇಗೆ? ತ್ರಿಜ್ಯವು ಸ್ಪರ್ಶಕ ಬಿಂದುವಿನಲ್ಲಿ ಲಂಬವಾಗಿರುತ್ತೆ ಅಂತ. ಸೊ ಈ ಒಂದು ಕೋನ ಸಿಕ್ತು ನಮ್ಗೆ, ಯಾವುದು? TPQ ಕೋನಗಳು ಸಿಕ್ತು. ಸೊ ಅದೇ ರೀತಿ TPO ಕೋನಗಳು 90 ಡಿಗ್ರಿ ಅಂತ ನಮ್ಗೆ ಗೊತ್ತಿದೆ. ಸೊ ಇದೇನು? Because of ಥೇರಮ್ ಅಲ್ವಾ? ಸೊ ಪ್ರಮೇಯದ ಪ್ರಕಾರ TPOಗಳು 90 ಡಿಗ್ರಿ ಅಂತ ಗೊತ್ತಿದೆ. ಸೊ ಹಾಗಾದ್ರೆ ಇಲ್ಲಿ OPT, so OPT ಏನಾಗತ್ತೆ ಹೇಳಿ? TPQ ಅಧಿಕ್ QPO ಅಂತ ಬರಿಬೋದಲ್ವಾ? ಸೊ OPQ ಅಧಿಕ್ QPT ಅಂತ ಬರಿಬೋದು. ಸೊ OPT ಅಂದ್ರೆ ಏನಾಯ್ತು? ಈ ಟೋಟಲ್ ಕೋನ TPO ಎಷ್ಟಿದೆ? 90 ಡಿಗ್ರಿ ಇದೆ. ಬರಬ್ಬರಿ OPQ ಅಧಿಕ್ QPT ಅನ್ನ ನಾವ್ ಈಗಾಗ್ಲೇ ನೋಡಿದೀವಿ, ಸಮದ್ವಿಬಾಹು ತ್ರಿಭುಜ ಅಂತ ಪ್ರೂವ್ ಮಾಡಿದ್ವಿ. ಸೊ ಅದರ ಸಹಾಯದಿಂದ ಏನ್ ಮಾಡಿದ್ವಿ ನಾವು? QPT ಯ ಅಳತೆಯನ್ನ ಕಂಡುಹಿಡಿದ್ವಿ. ಸೊ ಹಾಗಾದ್ರೆ QPT ಬರಬರಿ ಏನಾಯ್ತು? 90 ಮೈನಸ್ 1/2 PTE ಅಂತ ಸಿಕ್ಕಿದೆ. ಸೊ ಹಾಗಾದ್ರೆ ಇಲ್ಲಿ ಇದನ್ನ 90 ಇದ್ದಿದ್ದು ಈ ಒಂದು ಸಜಾತಿಯ ಪದಗಳನ್ನ ಹೊರ ಸಪರೇಟ್ ಮಾಡಿದಾಗ ಏನಾಗತ್ತೆ? 90 90 ಏನಾಗುತ್ತೆ? ಕ್ಯಾನ್ಸಲ್ ಆಗತ್ತೆ. ಸೊ ಹಾಗಾದ್ರೆ ಏನಾಗತ್ತೆ? OPQ ಬರಬರಿ -1/2 ಕೋನ PTQ ಇದ್ದಿದ್ದೇನಾಗತ್ತೆ? ಲೆಫ್ಟ್ ಸೈಡ್ ಹೋಗುತ್ತೆ. ಸೊ ಅವಾಗ ಏನಾಯ್ತು? +1/2 ಕೋನ PTQ ಬಂತು. ಸೊ ಹಾಗಾದ್ರೆ ಇಲ್ಲಿ PTQ ಬರಬರಿ ಏನಾಯ್ತು? ಛೇದದಲ್ಲಿರೋದು ಲೆಫ್ಟ್ ಸೈಡ್ ರೈಟ್ ಸೈಡ್ ಹೋದಾಗ ಏನಾಗುತ್ತೆ? ಅಂಶಕ್ಕೆ ಬರುತ್ತೆ. 2 ಗುಣಿಸು ಕೋನ OPQ ಆಗತ್ತೆ. ಸೊ ಹಾಗಾದ್ರೆ ಇದೇನಾಯ್ತು? ನಮ್ಮ ಒಂದು ಪ್ರೂಫ್ ಅಂತ ಆಯ್ತು ಅಲ್ವಾ? ಸೊ ಹಾಗಾದ್ರೆ ಇಲ್ಲಿ ಏನಾಗತ್ತೆ? ಕೋನ PTQ ಬರಬರಿ ಏನಾಯ್ತು? 2 ಗುಣಿಸು ಕೋನ OPQ ಆಗತ್ತೆ.